ಫೋನ್ ಪೇ ಮಾಡಿದ್ರೆ ಸಾಕು, ಇಲ್ಲಿ ಸತ್ತ ಶವಕ್ಕೂ ಫಿಟ್ನೆಸ್ ಸರ್ಟಿಫಿಕೇಟ್ ಸಿಗುತ್ತೆ. ಲ್ಯಾಬ್ ಟೆಸ್ಟಿಂಗ್ ಮಾಡಲ್ಲ, ಪೇಪರ್ ಮೇಲೆ ಸೈನ್ ಸಾಕು, ಫಿಟ್ನೆಸ್ ಸರ್ಟಿಫಿಕೇಟ್ ಸಿಗುತ್ತೆ. ಅದು ಎಲ್ಲಿ ಅಂತೀರಾ? ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಾತ್ರ ಲಭ್ಯ.
ದುಡ್ಡು ಹಾಕ್ಸ್ಕೊಂಡಲ್ಲ, ಯಾ ಮೇಡಮ್ ಹೆಸರೇನು?
ನಮಗೆ ಗೊತ್ತಿಲ್ಲ. ಹಾಂ, ಯಾರು ಸರ್? ಭಾರತಿ ಮೇಡಮ್.
ಭಾರತಿ. ಏನು ಕೆಲಸ ಅವರು ಅಂದ್ರೆ?
ಭಾರತಿ. ಹೌದು ಸರ್, ತಪ್ಪಾಗಿದೆ.
ಅಟೆಂಡರ್ ಮತ್ತು ಫಾರ್ಮಸಿ ಕಿಲಾಡಿ ಡಾಕ್ಟರ್ ಅಮ್ಮನ ಕೈ ಚುಳುಕ ಹೇಗಿದೆ ಗೊತ್ತಾ? ಆರೋಗ್ಯ ಇಲಾಖೆ ಅಧಿಕಾರಿಗಳೇ, ಈ ಕಿಲಾಡಿಗಳ ಕರಾಮತ್ತು ಹೇಗಿದೆ ನೋಡಿ. ಫಿಟ್ನೆಸ್ ಸರ್ಟಿಫಿಕೇಟ್ ಕರ್ಮಕಾಂಡ ವೀಕ್ಷಿಸಿ ಅತಿ ಶೀಘ್ರದಲ್ಲಿ.